ఇప్పుడు అస్తమొచ్చింది, మీరు ఇష్టపడి ఎవరెంతే స్కూల్ ఇడిసి ఆఫీసులకు వచ్చాక వెళ్తోని నేను తోడుకొచ్చి ನನ್ನ అధికారిని ఇప్పుడు ఒక్కొక్క దినం మొన్న టీవీలో వాళ్ళు మాకీల భీము కానీ ఇప్పుడు మేము వేరే స్టేట్ లో ఇచ్చినాం, అవుట్ వరకు భీమ్ దుడ్లు ఇస్తాడు.
ಸಾಲ ಕೊಟ್ಟವರು ಭಯಪಡಬೇಕು, ಸಾಲ ತೆಗೆದುಕೊಂಡವರು ಅಲ್ಲ, ಶಾಸಕ ಪ್ರದೀಪ್ ಈಶ್ವರ್. ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದಡಿ ಶಾಸಕ ಪ್ರದೀಪ್ ಈಶ್ವರ್ ಜನರ ಮನೆ ಬಾಗಿಲಿಗೆ ಅನಾಥ ಮಗುವಿಗೆ ಆರ್ಥಿಕ ನೆರವು ನೀಡಲು ಮುಂದಾದ ಶಾಸಕ ಪ್ರದೀಪ್ ಈಶ್ವರ್. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಇಂದು ಚಳಿಯನ್ನು ಲೆಕ್ಕಿಸದೆ ಕ್ಷೇತ್ರದಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ. ಹೌದು, ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಡಿ ಶಾಸಕ ಪ್ರದೀಪ್ ಈಶ್ವರ್ ಇಂದು ಬೆಳ್ಳಂಬೆಳಗ್ಗೆ ಚಳಿಯನ್ನು ಲೆಕ್ಕಿಸದೆ ಶಾಂಪುರ ಪಂಚಾಯಿತಿ ವ್ಯಾಪ್ತಿಯ ಗುಯ್ಯಲಹಳ್ಳಿ, ಕಾಮಗಾನಹಳ್ಳಿ, ಸಾದೇನಹಳ್ಳಿ, ಗುಣಿಬೀಳು, ಶಾಂಪುರ ಗ್ರಾಮಗಳಲ್ಲಿ ಅಧಿಕಾರಿಗಳ ಜೊತೆ ಸಂಚರಿಸಿ ಜನಸಾಮಾನ್ಯರ ಜೊತೆ ಸಾಮಾನ್ಯರಂತೆ ಬೆರೆತು ಕಷ್ಟಗಳನ್ನು ಸಮಸ್ಯೆಗಳನ್ನು ಕೇಳಿ ಪರಿಹಾರ ನೀಡುವ ಭರವಸೆ ನೀಡಿದ್ದಾರೆ.
ನಾನೆಲ್ಲ ರೈತರಿಗೂ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಸಾಲ ಮಾಡಿದ್ದೀವಿ, ಸಾಲದ ಸುಳಿಯಲ್ಲಿದ್ದೀವಿ ಅಂತ ಸತ್ತೋಗ್ಬೇಡಿ. ರೈತರಿಗೆಲ್ಲ ನಾನು ಹೇಳ್ತೀನಿ ಸರ್, ಸಾಲ ಕೊಟ್ಟೋನ್ ಭಯ ಬೀಳ್ಬೇಕು, ತಗೊಂಡೋನಲ್ಲ. ಧೈರ್ಯವಾಗಿರಿ. ಭಯ ಬೀಳಬೇಕಾಗಿರೋದು ಕೊಟ್ಟಿರೋ ಮ್ಯಾನೇಜರು, ನೀವಲ್ಲ. ಇವತ್ತಲ್ಲ ನಾಳೆ ಸಾಲ ತೀರಿಸ್ಬೋದು. ಸತ್ತೋಗೋದೆಲ್ಲ ಮಾಡಿ ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಬೀದಿಗೆ ತಂದು ನಿಲ್ಲಿಸಬೇಡಿ. ನಾನು ರೈತರ ಕೈ ಮುಗಿದ್ವಿ ಅಂತೀನಿ, ಅಣ್ಣ ಪರವಾಗಿಲ್ಲ, రెండు లక్షలు ఐదు లక్షలు పది లక్షలు అప్సే ఏంటావు. అయ్యో మేనేజరు చడుగుతాడప్ప, టార్చర్ అప్ప, విషయం గిషం తాగద్దండ. ఎవడు ఏమన్నా తలచెడుపుకోవద్దండ, ధైర్యం ఉండండ. ಸತ್ತೋಗ್ಬಿಟ್ಟು ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಬೀದಿಗೆ ಬಿಟ್ಟರೆ ಅವ್ರು ಏನಾಗ್ತಾರೆ? ಸೊ ರೈತರು ಯಾವುದೇ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೋಬೇಡಿ. ನಿಮ್ಮ ಮಕ್ಕಳು ನಿಮ್ಮನ್ನು ನಂಬ್ಕೊಂಡು ಈ ಭೂಮಿಗೆ ಬಂದಿರ್ತಾರೆ, ಅವ್ರ ಭವಿಷ್ಯಕ್ಕೋಸ್ಕರ ಆದರೂ ನೀವು ಬದುಕಬೇಕು.
ಬಹುತೇಕ ಸ್ಮಶಾನಗಳಿಗೆ ರಸ್ತೆ ಸಂಪರ್ಕ, ಹಳ್ಳಿಗಳಿಗೆ ರಸ್ತೆ ಸಂಪರ್ಕ, ಜಾಗದ ಒತ್ತುವರಿ ತೆರವು, ಪಿಂಚಣಿ ವ್ಯವಸ್ಥೆ, ಬಸ್ ನಿಲ್ದಾಣದ ವ್ಯವಸ್ಥೆ, ಚರಂಡಿ ನಿರ್ಮಾಣ, ನೈರ್ಮಲ್ಯ ಹಾಗೂ ಆರೋಗ್ಯ ಸಮಸ್ಯೆಗಳು ಒಳಗೊಂಡಂತೆ ಹಲವಾರು ಸಮಸ್ಯೆಗಳನ್ನು ಜನರು ಶಾಸಕರ ಬಳಿ ಹೇಳಿಕೊಂಡರು. ಇದೇ ಸಂದರ್ಭದಲ್ಲಿ ಅಲ್ಲೇ ನೆರೆದಿದ್ದ ಅಧಿಕಾರಿಗಳನ್ನು ಆದಷ್ಟು ಬೇಗ ಜನರಿಗೆ ಸ್ಪಂದಿಸಿ ಪರಿಹಾರ ಕಲ್ಪಿಸಲು ಶಾಸಕರು ತಿಳಿಸಿದರು.
ನಾನು ನನ್ನ ಪ್ರಮಾಣ ವಚನ ತೆಗೆದು ನೋಡಿ, ನನ್ನ ಪಾಲಿನ ದೇವರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ನಾನು ಪ್ರಮಾಣ ವಚನ ತಗೊಂಡಿದ್ದು.
ನಾನು ಮೊನ್ನೆ ಅಮರಾವತಿಗೆ, ಅಂದ್ರೆ ನಾಗಪುರದ ಹತ್ರ ಅಮರಾವತಿ, ಅಲ್ಲೇನಾಗುತ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಅವ್ರ ಸಮಾಧಿ ಸ್ಥಳದಿಂದ ಇಬ್ರು ಹುಡುಗರು ಮಣ್ಣನ್ನ
ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಬಾಬಾ ಸಾಹೇಬ್ ಅಂಬೇಡ್ಕರ್.
ಇದೇ ವೇಳೆ ರೈತ ದಿನಾಚರಣೆ ಹಿನ್ನೆಲೆಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು, ರೈತರು ಸಾಲದ ಸುಳಿಯಲ್ಲಿ ಸಿಲುಕಿ ಯಾರೂ ಆತ್ಮಹತ್ಯೆಯನ್ನ ಮಾಡಿಕೊಳ್ಳಬೇಡಿ. ಸಾಲ ಕೊಟ್ಟವರು ತಲೆ ಕೆಡಿಸಿಕೊಳ್ಳಬೇಕು. ಬ್ಯಾಂಕ್ನಿಂದ ಸಾಲ ಕೊಟ್ಟ ಮ್ಯಾನೇಜರ್ ತಲೆ ಕೆಡಿಸಿಕೊಳ್ಳಬೇಕು. ಸಾಲವನ್ನ ಈ ವರ್ಷ ಆಗದಿದ್ದರೆ ಮುಂದಿನ ವರ್ಷ ತೀರಿಸಿಕೊಳ್ಳಬಹುದು. ರೈತರು ಆತ್ಮಹತ್ಯೆ ಮಾಡಿಕೊಂಡು ವಯಸ್ಸಿಗೆ ಬಂದ ಮಕ್ಕಳನ್ನ ಅನಾಥರನ್ನಾಗಿ ಮಾಡಬೇಡಿ ಎಂದು ಶಾಸಕ ಪ್ರದೀಪ್ ಈಶ್ವರ್ ರೈತರಿಗೆ ಧೈರ್ಯ ತುಂಬಿ ರೈತ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದರು.
ಶ್ಯಾಂಪುರ ಪಂಚಾಯತಿಯಲ್ಲಿ ಎರಡು ಹಳ್ಳಿ ಆಯಿತು. ಈ ಹಳ್ಳಿಯಲ್ಲೂ ಸಹ ಭಾಳ ಸಮಸ್ಯೆಗಳು ಹೇಳಿದ್ದಾರೆ. ಒಂದು ಬಸ್ ಸ್ಟಾಪ್ ಕೇಳಿದ್ರು, ಜಮೀನ್ಗೆ ರಸ್ತೆದೇ ತುಂಬ ಗಲಾಟೆಗಳಿದೆ, ಅದು ಸರ್ವೆ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ಪಕ್ಕದೂರಲ್ಲಿ ಸ್ಮಶಾನಕ್ಕೆ ದಾರಿ ಸಮಸ್ಯೆ ಇತ್ತು, ಅದನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದೀನಿ. ಆ ರಸ್ತೆ ಬಗ್ಗೆ ಕೇಳಿದ್ದಾರೆ, ಈ ಊರಲ್ಲೂ ರಸ್ತೆ ಬಗ್ಗೆ ಕೇಳಿದ್ದಾರೆ, ಎಲ್ಲ ಹಾಕ್ಕೊಡ್ತೀನಿ. ಮತ್ತು ತಂದೆ ತಾಯಿ ಇಲ್ಲದಿರೋ ಮಗು ಇದ್ದಾರೆ, ಆ ಮಗುಗೆ ಒಂದು ಲಕ್ಷ ಡಿಪಾಸಿಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಇನ್ನು ಕೆಲವರು ತಾಯಿ ಇದ್ದಾರೆ, ತಾಯಿ ಇಲ್ಲ ತಂದೆ ಇದ್ದಾರೆ, ಬಟ್ ಆ ಮಕ್ಳಿಗೂ ನನ್ನ ಕೈಲಾಗಿದ್ದ ಸಹಾಯ ನಾನು ಮಾಡ್ತೀನಿ. ಅವ್ರ ಕಷ್ಟಗಳು ಕೇಳ್ತಿದ್ದೀನಿ, ಇದನ್ನು ಬಗೆಹರಿಸ್ತೀನಿ. ಮತ್ತು ಇದ್ರ ಇಂಪ್ಯಾಕ್ಟ್ ಏನು ಅಂತ ನಾನು ಮತ್ತೆ ಎಲ್ಲರ ಮುಂದೆ ಪ್ರೆಸೆಂಟ್ ಮಾಡ್ತೀನಿ.
ಒಟ್ಟಾರೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದ್ದು, ಶಾಸಕರೊಂದಿಗೆ ನೇರ ಸಂಪರ್ಕ ಮಾಡುತ್ತಿರುವ ಕ್ಷೇತ್ರದ ಜನರ ಮೆಚ್ಚುಗೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ.
ಏ ಬಾಬಾ ಗುಡ್.